ಅರ್ಧ ಡ್ರಮ್ ನೀರು ತುಂಬಿತ್ತು ಇವಾಗ. ಇನ್ನೂ 2 ಬಕೆಟು, ಅರ್ಧ ಡ್ರಮ್ಮು 2 ಬಕೆಟ್ ತುಂಬಿಕ್ಕಿದ್ದೀನಿ. ನೆನ್ನೆ ಖಾಲಿ ಆಗಿತ್ತಲ್ಲ ನೀರು ಡ್ರಮ್ಮಲ್ಲಿ, ಅಷ್ಟು ತುಂಬಿಕ್ಕಿದ್ದೀನಿ. ಮಡ್ಡಿ ಎಲ್ಲ ಕಲಸಿದ್ದಾಗೈತೆ. ಟೈಲ್ಸ್ ಎಷ್ಟಾವಿವು? 1 2 3 75 ಟೈಲ್ಸ್ ಅವೆ. ಅಷ್ಟೇ ಕಟಿಂಗ್ ಪ್ಲೇಯರಾಗಿ ಪ್ರೆಸ್ ಮಾಡಿ ಬಂದೆ. ಆ ಪೇಂಟು ಅದೆಲ್ಲ ಇಟ್ಕೊಂಡವನು ಅಲ್ಲಿ ಬಗ್ಗಕ್ಕಾಗಲ್ಲ. ಕಟಿಂಗ್ ಪ್ಲೇಯರಾಗೆ ಸುಮ್ಮನೆ ಹಂಗೆ ಪ್ರೆಸ್ ಮಾಡಿ ಬಂದೆ. ಓಯ್ ಗಣೇಶ್, ಓ ಗಣೇಶ್, ಕರೆಂಟ್ ಹೋಯ್ತಾ ಅಕ್ಕ? ಕರೆಂಟ್ ಹೋಯ್ತಾ? ಹಾಂ, ಕರೆಂಟಿಂದ ಒಂದು ಸಮಸ್ಯೆ ಇಲ್ಲಿ. ಓಯ್ ಗಣೇಶ್, ಕ್ಲೀನ್ ಮಾಡ್ಕೊಳ್ಳೋದು. ಎಷ್ಟು ಚೀಲ ಆತವೆ? 3 3 6 3 9 3 12 3 15 3 18 3 21 21 ಅವೆ. ಅವನ್ 4 ಚೀಲ 25 ಆತವೆ. ಇನ್ ಕೇಸ್ ಕರೆಂಟ್ ಬಂದಿಲ್ಲ ಅಂದರೆ ಇನ್ನೂ ಒಂದು 3 ಮೂಟೆ ಹಾಕ್ಕೊಂಡು ಕಲ್ಸಾಕ್ಬಿಡೋದು ಉತ್ತಮ ಅಲ್ವಾ?
ಖಾಲಿ ಆದಂಗೆ
ಹ್ಞೂ,
ಖಾಲಿ ಆದಂಗೆ.
ಎಷ್ಟಾಗ್ತದಪ್ಪ ಇದು? ಒಂದು ಲೈನ್ಗೆ ಆಗೋತದೆ ಏನು? ಈ ಕಡೆಯಿಂದ ಅಲ್ಲಿವರೆಗೂ ಒಂದು ಟೈಲ್ಸ್ಗೆ ಒಂದು 2 ಟೈಲ್ಸ್ ಒಂದು ಚೀಲ, 3 ಟೈಲ್ಸ್ ಒಂದು ಚೀಲ ಅನ್ಕ ತೆಳ್ಳಗೆ ಬೀಳ ಹತ್ರ. ಹಾಂ ಬಂತು. ಹಾಂ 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 ಹಾಂ, ಮ್ಯಾಲೆ ಒಂದು ಮೂಟೆಗೆ ಐತೆ. ಸಿಮೆಂಟ್ ಬರ್ತಾ ಇದೆ ಇಲ್ಲಿಂದ. ಗೊತ್ತು ತಾನೇ ಅದ್ರ ಬಂಡವಾಳ ನಿನಗೆ.
ಮಡ್ಡಿ ಇಲ್ಲೊಂದ್ ಚೀಲ. ನಾಳೆ ಬೆಳಗ್ಗೆ ಕಾಫು ಮತ್ತು ಬಿಟ್ಟು, ಅದಕ್ಕೆ ಬಿಟ್ಟು ಹೇಳಿದ್ದೀನಿ ನಾನು, ಎತ್ಕೊಂಬಂದಿಲ್ಲ ನಾನು. ತಿಳಿ ರೆಡಿ ಮಾಡ್ತಿದ್ದ ನಮ್ಮ ಗಣೇಶ. ಸೂಪರ್ ಸೆಟ್ಗಳೆಲ್ಲ ಇಲ್ಲವೇ ಹಾಕಿ ಇಲ್ಲಿ ಮಿಕ್ಸಿಂಗ್ ಎಲ್ಲ ಆಯಿತು. ಈಗ ಸೆಟ್ಟಿಂಗ್ ಮಾಡ್ತಾವನು ಇಲ್ಲಿ ಒಂದು ಐನ್ಗೆ ನಾನು ಮಡ್ಡಿ ಮಾಡ್ತಾ ಇದ್ವಿ. ಗಣೇ, ಇನ್ನೊಂದು ಚೀಲ ಮಡ್ಡಿ ಎತ್ಕೊಂಬಪ್ಪ.
ಓಯ್ ಗಣೇಶ್, ಮಡ್ಡೈ.
ಗಣೇಶ್ ನೋಡ, ಇಲ್ಲಿರೋ ಮಡ್ಡಿ ಕಲ್ಸಾಕು. ಇದು ನೋಡಿ ಇಷ್ಟಿದೆ ಕೆಲಸ ಪೂರ್ತಿ. ಈಗ ಮೊನ್ನೆಯಿಂದ ಮಾಡಿದ್ದು ಮೇಲೆ ಸೆಕೆಂಡ್ ಫ್ಲೋರ್ದು ಟೆರಸ್ಸು, ಈಗ ಮಾಡ್ತಾ ಇರೋದು ಫಸ್ಟ್ ಫ್ಲೋರ್ ಟೆರಸ್. ಇಲ್ಲ ಎರಡು ನೈಸ್ ಟೈಲ್ಸ್ ಪೀಸ್ ಸಿಕ್ಕೈತಲ್ಲ ಎಲ್ಲ, ನೈಸ್ ಸಿಕ್ಕಿತ್ತಲ್ಲ ಎಲ್ಲ ನೈಸು. ಮಾತಾಡ್ರು. ಅಯ್ಯ, ಇದಕ್ಕೆ ನಮ್ಮ ಹುಡುಗರು ಮಾತಾಡೋದೇ ಇಲ್ಲಲ್ಲ ಗುರು.
ಏನು ಗುರು ಮಾಡೋದು ಗುರು? ಹಂಗೆ ನಮ್ಮ ಹುಡುಗರು ಸ್ವಲ್ಪ ಚಿಕ್ಕ ನಮ್ಮ ಮಕ್ಕಳು ಸ್ನೇಹಿತರೆ, ಏನು ಮಾತಾಡಲ್ಲ.
ನೋಡಿ ಹೆಂಗ್ ನಿಂತವ್ನು ನೋಡಿ ಅವನು. ಏನಾದ್ರು ಮಾತಾಡ್ತಾವನ? ನಾನು ಕೇಳೋದಕ್ಕೆ ಏನಾದ್ರು ಉತ್ತರ ಕೊಡ್ತಾನ? ಹಂಗೆ ಅವನು. ಹಾಂ, ಎತ್ಕೋವಾಗಪ್ಪ ಅಲ್ಲಿ ವೆಟ್ರಿಫೈಡ್ ಮಿಷಿನ್ ಎತ್ಕೊಂಬವ. ಹಂಗೆ ಸ್ನೇಹಿತರೆ, ಇಲ್ಲಿ ತಗೊಂಬಂದು ಇಕ್ಕೊಂಡವ್ ನೀನು ಕಿತ್ತೋದವನ. ಇಲ್ಲೇನು ಅವಶ್ಯಕತೆನೇ ಇಲ್ಲ ಇವು. ಇದಕ್ಕ ಆ ಕಡೆಯಿಂದ ಮಡ್ಡಿ ಹಾಕಪ್ಪ ಗಲ್ಲಿ.
ಟೈಟ್ ಮಾಡು.
ಹಿಂದಕ್ಕೆ ಇಕ್ಬಿಡ್ಬಾ.
ನಿನ್ನ ಜೀವಮಾನದಲ್ಲಿ ಇನ್ನೊಂದ್ಸರಿ ಕರ್ಣೆ ಇಲ್ಲ ಅನ್ಬಾರ್ದು, ಆ ಥರ ಕರ್ಣೆ ತಗೊಂಬಂದು ಕೊಟ್ಬಿಟ್ಟಿದ್ದೀನಿ. ತಿಳಿ ಗಟ್ಟಿ ಇರಲಿ ಗಣೇಶಿ, ತಿಳಿ ಗಟ್ಟಿಯಾಗಿರಲಿ.
ಮಾತಾಡ, ಏನನ್ನ ಕೇಳಿದ ತಕ್ಷಣ ಮಾತಾಡ, ಟಕ್ಕಂತ ಉತ್ತರ ಕೊಡಲೇ. ಗಣಪತಿ. ಹ್ಞೂ, ಕೊಟ್ಟೆ ಕೊಟ್ಟೆ. ವಾವ್, ಹಂಗಲ್ಲ ಕಣ ನಾನು ಹೇಳಿದ್ದು. ಅಜ ತಿಳಿ ಎರಡಾರು ಕಲ್ಸೈತೆ ನಾವು. ಕಲ್ಸೈತೆ, ಎರಡಾರು ಕಲ್ಸೈತೆ.
ತಿಳಿ ಕಲ್ಸಕ್ಕ ಮಡ್ಡಿ ಕಲ್ಸಕ್ಕೆಲ್ಲ ಜೈ ಜೈ ಅನ್ಬಾರ್ಲಿ. ಏ ಬಿಡಪ್ಪ ಬಿಡಪ್ಪ, ಅದೇನು ಮಾಡ್ತೀಯ? ಅಲ್ಲೆಲ್ಲ ಸುಮ್ಮನೆ ಹಂಗೆ ಲೂಸ್. ಓ ಜಾಸ್ತಿ ತಟ್ಬಿಟ್ಟವನ ನಮ್ಮ ರಂಗನು, ಅಲ್ಲೇ ಲೂಸ್ ಮಾಡಿಬಿಡು. ಹಂಗೆ ಎತ್ಕೊಂಬಂದು ಮಡ್ಡಿ ಹಾಕೋದು, ಆಮೇಲೆ ಲೂಸ್ ಸಿಕ್ತಾಗ ರಂಗನ ಕಡೆ ನೋಡೋದು.
ಹ್ಮ್. ಹ್ಮ್.
ರಂಗನ ಲೈನ್ ಗೀನ್ ಹಾಕ್ತೀಯಪ್ಪ ನೀನು, ರಂಗನ ಹೊಡೆದಾಕ್ತಾರೆ ನಿನ್ನ. ಏನಂತೀಯ ರಂಗ?
ಹೊಡಿತಾರ
ಇನ್ನೇನು ಅನ್ಕೊಂಡಿದ್ಯಾ? ನೀನು ಲೈನ್ ಹಾಕಿದ್ರೆ ರಂಗನ್ನ ಬಿಟ್ಬಿಡ್ತಾರ ಅವರು, ಅವ್ರ ಹೆಂಗ್ಸು.
ಮತ್ತೆ? ಬೇಡಪ್ಪ, ಬೇಡ ಬೇಡ, ಮತ್ತೆ ಭಯ ಆತೈತೆ.
ಮಡಿ ಗಣಪ ಅಲ್ಲಿಂದ ತಿರ್ಕೊಂಬಂದ್ಬಿಡಿ ಮನೆ. ಏ ಗಿಣಿ ಗಣಿ, ಎಲ್ಲ ಮಲ್ಕಂಗ್ ಇಳ್ಕಂಡೇನೋ? ಮಲ್ಕಂಡ? ಆ ಮಲ್ಕೊಂಡೇನೋ ಅನ್ಕೊಂಡೆ. ಆಯ್ತಾ ತುಂಬಿದೆಲ್ಲ? ಎಷ್ಟು ಚೀಲ ಆಗವೆ? ಹ್ಞೂ ಬಾ ಬಾ, ಆಮೇಲೆ ಲೆಕ್ಕ ಹಾಕೋಣ ಬಾ, ಊಟ ಮಾಡ ಬಾ. ಹಾಂ ಬಾ ಬಾ, ಊಟ ಮಾಡಿ ಬಾ, ಗೊತ್ತು ಬಾರಂಗೆ.
ಬೆಳಿಗ್ಗೆಯಿಂದ ಇಷ್ಟು ಮಾತ್ರ ನೆರಳಿದ್ದಿದ್ರೆ ಹೆಂಗಿರೋದ್ರಂಗ? ಇನ್ನೂ ಇಷ್ಟು ಕೆಲಸ ಆಗೋಗಿರೋದಲ್ಲ. ಆಹಾ, ತಂಪಾಗೈತಪ್ಪ ನೆರಳು, ಗಾಳಿ, ಮಳೆ ಇವಾಗ ಆವಾಗ ಬರೋ ಮಟ್ಟವಿದೆ. ಬಂದೈತೆ ಬಂದೈತೆ. ಎತ್ತೋ. ದುಡ್ಮ್ಯಾಗ ಮಾಡ್ದಿದ್ ಗಂಡಸ್ಗೆ ಮನ್ಯಾಗ ಮರ್ಯಾದೆ ಯಾರು ಕೊಡಲ್ಲ, ಗೊತ್ತಾಯ್ತಾ? ನೋಡ, ಅದು ಹೈಟ್ ಆಗಿದ್ದಂಗೆ ಐತೆ ಪೀಸು. ಮುಂದೆದು ಮುಂದೆದು ಇಲ್ಲಿ ಇಲ್ಲಿ. ಹ್ಞೂ.
ಸಾಕ, ಎತ್ತು ಬಿಡ.
ಎತ್ತು ಬಿಡ ಮ್ಯಾಲಕ್ಕೆ ಲೇ, ಒಂದೇ ಸರಿ ಲೇ.
ನಾನು ನೆಟ್ಕೊಂಡು ಮಾತಾಡ್ತೀನಿ.
ಎಳ್ಕಳ ಮ್ಯಾಲಕ್ಕೆ ಎತ್ತ ಗಂಟೆ.
ಎತ್ತ. ಎದ್ದು.
ಅದ್ ಮಿಡ್ಕಳಲೇ. ಹಾ, ಒಳಗ್ ಪೂರ್ತಿ ಎಳ್ಕೊಂಡ್ಮೇಲೆ ಕಾಲಲ್ಲ ಒಂದ್ ಕಾಲ್ ಅದೇ ಹಾಕಳ.
ನೋಡಿ ಎಲ್ಲ ಸ್ಟಾಕ್ ಆಗ್ತಿದೆ ಇಲ್ಲಿ. ಮಡ್ಡಿ ಮಿಕ್ಸಿಂಗ್ ರೆಡಿ ಮಿಕ್ಸ್ ಬಂದ್ಬಿಟ್ಟಿದೆ ಇಲ್ಲಿ ಎಲ್ಲ. ಆದ ಕಾರಣ ನೋಡಿ ಇಷ್ಟು ಮುಗ್ದಿದೆ 4 ಲೈನು ಇವತ್ತು. ಇನ್ನು ಮುಂದಕ್ಕೆ ಆಗ್ತಾ ಇದೀವಿ, ಬರೇ ಮಡ್ಡಿಯಲ್ಲಿ ಮುಂದಕ್ಕೆ ಆಗ್ತಾ ಇದ್ದೀವಿ. ನೋಡಿಕೊಂಡು ಎಷ್ಟಾಗುತ್ತೋ ಅಷ್ಟು ಮುಗಿಸಿ ವಿಡಿಯೋ ಮಾಡಮ್ಮ. ಏ ಹಂಗೆ ನೂಲ್ ದಾರ ತಗೊಬೇಕು ನೋಡ, ಅದು ಮೆಸೇಜ್ ಹಾಕಿರ್ತೀನಿ ಗಂಟೆ.
ಕನ್ನಡ ಕಟ್ಟೋದು.
ಹ್ಞೂ, ನೂಲ್ ದಾರ ಇಬ್ಬರಿಗೂ ಹಾಕಿರ್ತೀನಿ ಮೆಸೇಜು, ಜ್ಞಾಪಕ ಇರಲಿ. ನೂಲ್ ದಾರ. ಹ್ಞೂ, ಏ ಬೇಗ ಬೇಗ ಹಾಕ್ರೋ, ಅದು AC ಬೇರೆ ರೆಡಿ ಮಾಡಿಸ್ಬೇಕು. AC ಒಂದು ರಿಪೇರಿ, AC repair. ಹಂಗೆ ಸ್ಕೂಟಿ ಪಂಚರ್ ಪಂಚರ್. ಹ್ಞೂ, ಕೊಡ ಕೊಡ ಅಪ್ಪಿ. ಏಯ್ ಕಾಣಿಸ್ತದಕ್ಕ. ಸುತ್ತೆ ನಮ್ಮದು, ನಮ್ಮ ಸುತ್ತೆ. ಏನಾರ ಹಂಗ ಸ್ವಾಮಿ ಲೇ. ಇಲ್ಲಿರೋ ಮಡ್ಡಿ ಎಳ್ಕೊಳಕ್ ಹೋಗ್ಬೇಡ್ರಿ, ಜಾಯಿಂಟ್ ಕಟ್ ಮಾಡ್ಬಿಟ್ಟು ಹಿಂಗೆ ತಟ್ಬಿಟ್ಟು ಬಿಡ್ರಿ.
ಹಾಂ, ಮಡ್ಡಿ ಹಾಕ. ಓಯ್ ಮಡ್ಡಿ, ಮಡ್ಡಿ ಹಾಕು. ಸಾಕು, ಒಂದು ಡಬ್ಬ ತಿಳಿ ಕೊಡಿ ಇಲ್ಲಿ ಫಸ್ಟು. ಟೈಲ್ಸ್ ಕೊಡು, ಸ್ಪೇಸರು ಸುತ್ತಿ. ಗಣಿ ಮಡ್ಡಿ ಖಾಲಿನ ಗಣಿ ಮಡ್ಡಿ. ಇಲ್ಲಿರೋದು ಒಂದು ಚೀಲ ಇಲ್ಲಿ ಹಾಕ್ಬಾ. ಇಲ್ಲಿರೋದು ಎತ್ತಾಕ್ಬೇಕು ನೋಡು, ಅಲ್ಲಿ ಎರಡು ಟೈಲ್ಸ್ ಕೆಳಗಿರೋದು ಎತ್ತಾಕ್ಬೇಕು ಇಲ್ಲಿ. ಇನ್ನೆಲ್ಲಿ
ಏನು ಡ್ರಮ್ ಹಾಕಿ ತಿರ್ಸದೆ,
ಡ್ರಮ್ಗೆ ಹಾಕಿ ತಿರುಗಿಸ್ತಾರೆ
ಅವ್ರ ಮುಂದೆನೂ ತಿರ್ಸಿದೆ
ಅವ್ರ ಮುಂದೆನೆ ಎಲ್ಲ ಅಣ್ಣವ್ರೆಲ್ಲ ಹೇಳಿ.
ಡ್ರಮ್ಮಗದ್ದು ಅಂತ. ಅವ್ರು ಹೇಳಿದ್ ಡ್ರಮ್ಮಗದ್ದು ಅಂತ.
ಆಗ ಎತ್ತ ಎತ್ತ ಟೈಲ್ಸ್ ಜೋಡಿಸ್ ಬಾ. ಏಯ್, ಹೆಂಗ್ ಗೊತ್ತಾ ನೀನ್ ಜೋಡಿಸ್ಕೊಬೇಕಾಗಿರೋದು? ಹಿಂಗೆ ಕಾಲು ಎತ್ಕೊಬೇಕು, ಹಿಂಗೆ ಕಾಲ್ ಗೊರಗ್ಸಿ ಇಟ್ಕೊಬೇಕು.
ಆಗಲ್ಲ, ಸುಮ್ಮನೆ ಬಿದ್ದೋತವೆ.
ಅಣ್ಣ, ನಾವ್ ಇನ್ನೇನ್ ಜೋಡಿಸ್ತೀವಿ ಬರಂಗ? ಹಿಂಗೆ ಕಾಲ್ ಗೊರಗ್ಸಿ ಇಟ್ಕೊಬೇಕು, ಒಂದಕ್ಕೆ ಇನ್ನೊಂಚೂರು ಮುಂದಕ್ಕೆ ಬರ್ಬೇಕು ಹಂಗೆ.
ಹ್ಮ್
ನಾನು ಹೆಂಗ್ ಮಾಡಿದ್ದೀನಿ?
ಕಟ್ ಮಾಡಬೇಕು ಹಿಂಗೆ.
ಹಾಂ, ಟೈಟಾಗಿ ಆದ್ಮೇಲೆ ನಿನ್ ತಲಕಾಯಿಗೆ ಕೊಡ ಇಲ್ಲಿ. ಹಿಂಗ್ ಮಾಡ ಹಂಗೆ, ಗೊತ್ತಾಯ್ತಾ?
ಹ್ಮ್.
ಹಿಂಗ್ ಮಾಡಂಗೆ. ನೀರು ಒಂದ್ ಡ್ರಾಪ್ ಹೋಗ್ಬಾರ್ದು ಅಲ್ಲಿ.
ಅದು ಬಕ್ಕತ್ತಾಯ್ತಣ್ಣ. ಇದಾ?
ಈ ಕಡೆ ಈ ಸೆಂಟ್ರಿಗೆ ಅದಲ್ಲ.
ನಾನು ಇಲ್ಲಿ ಈ ಕಡೆಗೆ.
ಏಯ್, ಯಾವ ಕಡೆ ಕೇಳ್ತಾ ಇದ್ಯಾ? ಏಯ್, ಈ ಕೈ ಯಾಕೋ ಆ ಕಡೆಗೆ ಹೇಳ್ಕ ಹೇಳ್ಕ. ಹಾ, ಹಂಗೆ.
ನಂದು ಹಿಂಗೈತೆ ಮೇಲೆ.
ಹಾಂ, ಇಲ್ಲಿವರೆಗೂ ಆಗಿದೆ ಇವತ್ತು. ಎಲ್ಲ ಮಳೆಗಾಲ, ಟಾರ್ಪಲ್ ಕಟ್ಟಿ ಸೇಫ್ಟಿ ಮಾಡ್ತಾ ಇದ್ದೀವಿ ನೋಡಿ. ಹಿಂಗಿದೆ ಎಲ್ಲ. ಟೂಲ್ಸ್ ಎಲ್ಲ ಎತ್ತಿಟ್ಟಿದ್ದಾಯಿತು. ಸಿಮೆಂಟು ಅದೆಲ್ಲ ಎಳೆದಿರೋದು ಎತ್ತಿಟ್ಟು ಹೊರಡೋದೆ. ಗಣಿ, ಕಟ್ಟಿದ್ದಾಯ್ತೇನಪ್ಪ? ಬಾ. ಪಕ್ಕದ ಕಟ್ಟಾಯ್ತಲ್ಲ. ಏ, ಪಕ್ಕದ ಅದು ಇನ್ನು ಈ ಕಡೆ ಕೆಳಿ, ಅದು ಎಳಿ. ಹಾಂ, ಬಾ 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 ಬಾ. ಟಾರ್ಪಲ್ ಎಳ್ಕಾಯ್ತು. ಕೆಲಸ ಮಾಡು, ಇನ್ನೊಂದು ಸಣ್ಣದ ದಾರ ಎತ್ಕ ಯಾವುದಾದ್ರು. ದಾರಗಳೇ ಇಲ್ಲಲ್ಲ ಅವು, ಅದು ಸಾಲಲ್ಲೇ. ಸಾರ್ವೆ ಹಗ್ಗ ಇಲ್ಲ ಇದ್ರಾಗ ಇರ್ಬೇಕು ನೋಡು. ಎಷ್ಟೈತೆ? ಬಿಚ್ಕ ಬಿಚ್ಕ ಅದು. ಓ, ಅದು ಅಲ್ಲಿ ಇಟ್ಕೆ ಇಕ್ಬೋದು ಬಿಡು. ಇಲ್ಲ, ಒಂದು ಕೆಲಸ ಮಾಡ್ಬಿಡಣ, ಹಂಗೆ ಇಟ್ಕೆ ಇಕ್ಬಿಡಣ ತಡಿ. ಹ್ಞೂ ಬಿಡು, ಇದ್ರೆ ಇರಲಿ.